ಜಿಲ್ಲಾ ಪಂಚಾಯಿತಿ ಕಲಬುರಗಿ ತಾಲೂಕು ಪಂಚಾಯಿತಿ ಆಳಂದ್ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮಡಿಯಾಳ ವತಿಯಿಂದ ಮಡಿಯಾಳ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಈ ಸಂದರ್ಭದಲ್ಲಿ ಮೋನಪ್ಪ ಕಟ್ಟಿಮನಿ, ತಾಲ್ಲೂಕು ಪಂಚಾಯಿತಿ EO Aland, Ramachandra Gola, Subhash police Patil, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀಮತಿ ಕಲಾವತಿ ಶಾಮರಾವ್ ಸಿಂಗೆ, ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ, ಸಿದ್ದರಾಮ ಪಾಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ರಮೇಶ್ ಮಡಿಯಾಳ್ಕರ್ ಉಪನ್ಯಾಸಕರು, ಅಶೋಕ್ ಚವಾಣ್ CRP, Dattu Sullan CRP, Jitendra Talawar, Shivananda morning ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅನೇಕ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮದ ಅನೇಕ ಮುಖಂಡರು ಮತ್ತು ಯುವಕರು ಹಾಜರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇರ್ತಕ್ಕಂಥ ಈ ಸಂವಿಧಾನದ ಪ್ರತಿಫಲ ಬಂಧುಗಳೇ. ಇನ್ನೊಂದು ತಿಳ್ಕೊಳ್ರಿ, ನಾನಾಗ್ಲಿ ನೀವಾಗ್ಲಿ ಈ ಊರಿನಲ್ಲೆಲ್ಲ ಇರ್ತಕ್ಕಂಥ ಜನ ನಾವೆಲ್ಲರೂ ಅಂದ್ರೆ ಈ ದೇಶದೊಳಗೆ ವರ್ಣಾಶ್ರಮ ವ್ಯವಸ್ಥೆ ಇತ್ತು, ಶ್ರೇಣೀಕರಣ ವ್ಯವಸ್ಥೆ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಬ್ರಾಹ್ಮಣ ತಲೆಯಿಂದ ಹುಟ್ಟದ, ಬ್ರಾಹ್ಮಣ ತಲೆಯಿಂದ ಹುಟ್ಟದ, ಕ್ಷತ್ರಿಯ ಅಂದ್ರೆ ರಾಜ ತೋಳಿನಿಂದ ಹುಟ್ಟದ, ವೈಶ್ಯ ತೊಡೆಯಿಂದ ಹುಟ್ಟದ, ಶೂದ್ರ ಅಂದ್ರೆ ಪಾದದಿಂದ ಹುಟ್ಟದ ಅಂತ. ಈ ಒಂದು ಕಟ್ಟು ಕಲ್ಪನೆಗಳನ್ನ ಕಟ್ಟಿ ನಮ್ಮ ತಲೆ ಒಳಗೆ ತುರುಕಿ ಕೇವಲ ಈ ದೇಶದ ಒಟ್ಟು ಜನತೆ ಒಳಗೆ 15% ಇರ್ತಕ್ಕಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವರು 85% ಇರ್ತಿರ್ತಕ್ಕಂಥ OBC ಅಂದ್ರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಇತರೆ ಹಿಂದುಳಿದ ವರ್ಗಗಳು. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಲಿಂಗಾಯತರು, ಒಕ್ಕಲಿಗರು, ಎಲ್ಲ ಜಾತಿಯ ಜನ, ಉಳಿದೆಲ್ಲ ಜಾತಿಯ ಜನ, ನಾವೆಲ್ಲರೂ ಶೂದ್ರರು. ಈ ಸತ್ಯವನ್ನ ಜನಮನಕ್ಕೆ ಮುಟ್ಟಿಸ್ಬೇಕು. ಸಂವಿಧಾನ ಇವರಿಗೆ ಕೊಟ್ಟಂತ ಸವಲತ್ತುಗಳೇನು, ಇವರಿಗೆ ಕೊಟ್ಟಂತ ಅವಕಾಶಗಳೇನು ಅನ್ನೋದನ್ನ ಅರ್ಥ ಮಾಡಿಸ್ಕೋಸ್ಕರಕ್ಕಾಗಿ ಈ ಸಂವಿಧಾನ ಜಾಗೃತಿ ಜಾಥಾ ಬಂಧುಗಳೇ. ನಾನಾಗ್ಲಿ ನೀವಾಗ್ಲಿ ಎಲ್ಲರೂ ಇಲ್ಲಿ ಇರ್ತಕ್ಕಂಥ OBC ಜನಾಂಗಕ್ಕೆ ಆ ಕಾಲದಲ್ಲಿ ಕಲಿಯುವ ಹಕ್ಕಿರ್ಲಿಲ್ಲ. ನಾವು ನೀವು ಯಾರಾದರೂ ಕಲಿಬೇಕಾಗಿದ್ರೆ, ನಾವು ಕಲ್ತಿದ್ದೆ ಆದ್ರೆ ನಮ್ಮ ನಾಲ್ಗೆಯನ್ನ ಕತ್ತರಿಸ್ತಾ ಇದ್ರು, ನಮ್ಮ ಕಿವಿಯೊಳಗೆ ಕಾಲ ಸೀಸ ಹಾಕ್ತಾ ಇದ್ರು. ನಾವು ನೀವು ಶೂದ್ರರು ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ಜಾತಿಯ ಜನ, ಎಲ್ಲಾ ಶೂದ್ರರಿಗೆ ಈ ಬೀದಿಯಲ್ಲಿ ನಡೀಲಿಕ್ಕೆ ಕೂಡ ಅವಕಾಶ ಇರಲಿಲ್ಲ. ನಿಮ್ಮ ಕೊರಳಿಗೆ ಮಡಿಕೆಯನ್ನ ಕಟ್ತಾ ಇದ್ರು, ನಿಮ್ಮ ಕಾಲಿಗೆ ಬಾಲ್ಗೆಯನ್ನ ಕಟ್ತಾ ಇದ್ರು. ಅಂದ್ರೆ ನಿಮ್ಮ ನೆರಳು, ಶೂದ್ರರ ನೆರಳು, ಶೂದ್ರರ ನೆರಳು ಆ ಮೇಲ್ವರ್ಗದ 15% ಜನರ ಮೇಲೆ ಬಿದ್ರೆ ಅಪವಿತ್ರ, ನೀವು ಮೈಲಿಗೆ ಮಾಡಿದ್ರಿ ಅಂತ ಹೇಳಿ ನಿಮಗೆ ಬಾರದ ಅಂದ್ರೆ ಹಗಲು 12.